ಲಲಿತಾ, ಏ ಲಲಿತಾ, ಒಂದ್ ಗ್ಲಾಸ ನೀರ್ ಕೊಡಮ್ಮ ಕುಡಿಯಾಕ.
ಆತಪ್ಪ, ಈಗ ತಗೊಂಬರಾತ ನೀರ. ತಗೋಯಪ್ಪ ನೀರ. ಯಾಕೋ ಬ್ಯಾಸರದಾಗ ಅದಿಯಪ್ಪ, ಯಾಕೆ ಏನಾತ? ಎಲ್ಲಿ ಹೋಗಿದ್ದೀನಿ ಇಟ್ಟು ಬೆಳಿಗ್ಗೆ ಬೆಳಿಗ್ಗೆ?
ಹೊಲಕ್ಕ ಎಣ್ಣಿ ಬಡಿಬೇಕ, ಬೆಳಿ ಎಲ್ಲ ಕೀಡೆಲ್ಲ ತಿಂದ ನಾಶ ಮಾಡತ್ತಾವ. ಅದಕ್ಕಾಗಿ ಆ ಡಬ್ಬಿ ಇಸ್ಕೊಂಬರಾಕ ಹೋಗಿನಿ ಅವನ ಕಡೆನ. ನೀನ್ ಯಾ ಕೊಡ ಅಂತ ಹೇಳಿ ಅವಂಗ, ಇಲ್ಲಪ್ಪ ಇವತ್ತೊಂದ್ ದಿವ್ಸ ಐತಿ ನಂದ, ಬಡದ್ ಕೊಡ್ತಾನು ಅಂತ ಹೇಳಿ ಅಂತಂದ. ಯಾರ್ಯಾರು ಇಸ್ಕೊಂಡ್ ಹೋಗಿದ್ದಾರ ಅಂತ ಹೇಳಿ ಬೆಳಿಗ್ ಬೆಳಿಗ್ಗೆ ಹೋಗಿ ಇಸ್ಕೊಂಡ್ ಬನ್ಯ. ಈಗ ಏನಿಲ್ಲ, ಊಟ ಆಟ ಮಾಡಿ ಹೋಗ್ತಾನ ಪಟ್ನ. ಹೋಗಿ ಒಂದ್ ಸ್ವಲ್ಪ ಅದೊಂದಿಟ್ಟ ಬಡದ ಬರೋಗ್ತಾನ. ಎಲ್ಲಿದಾಳ ನಿಮ್ಮವ್ವ? ಇನ್ನ ಅಡಿಗೆ ಅದು ಆತಂತ ಇಲ್ಲ ಅಂತ ಹಾಕಿದೆ. ಹೊಲಕ್ ಬೇರೆ ಹೋಗ್ಬೇಕ್ ನಾ ಇನ್ನ. ಯಾಯ ಆಗ್ತೈತಿಲ್ಲ ಅಂದ್ರೆ ಇಲ್ಲೇ ಕೂತ್ನಪ್ಪ ಅಂತಂದ್ರ ನಾ ಹೊಟ್ಟೆ ಒಂದ್ ಹಸ್ದೈತೆ, ಊಟ ಮಾಡಿ ಹೋಗ್ತಾನತ್ತ.
ಅವ ಅಡಿಗೆ ಕುಳಿದಾಗ ಅದಾಯಪ್ಪ, ಅಡಿಗೆನ ಮಾಡತ್ತಿಳ. ಆಗೈತಿ ಯಾಮಲ ಕರಿತಾನಿಲ್ಲ, ಅವನ ತಂದು ಕೊಡ್ತಾಳ ನಿಂಗೆ ಉಣ್ಣಾಕ. ಯಾವ, ಏ ಯಾವ, ಅಪ್ಪಗ ಊಟ ಬೇಕಂತ ನೋಡ, ಹೊಟ್ಟೆ ಹಸ್ತೈತಿ ಅಂತ ಹೊಲಕ್ಕೆ ಹೋಗತ್ತಾನಂತ ಅಪ್ಪ. ಅಡಿಗೆ ಆತಿಲ್ಲ ಕೇಳತ್ತಾನ ಇನ್ನ. ಹ್ಞೂ ಹ್ಞೂ, ಅಡಿಗೆ ಆಗೈತೆ. ನಾನು ನಾ ಊಟನ ತೊಗೊಂಡ್ ಬರಾತೀನಿ ಹೇಳಿ. ನಿಮ್ಮ ಅಪ್ಪನ ಸೌಂಡ್ ಕೇಳಿತ್ ನನಗ, ಬಂದಾನಂತ ಗೊತ್ತಾತು. ಅವಂಗ ಉಣ್ಣಾಕ ತೊಗೊಂಡ್ ಬರಾತೀನಿ.
ಏನಿದೆ?
ಏನಿದೆ? ಏನಿದೆ ಅಂದ್ರೆ ಇದೆ ಅಂತ ಮಾತು. ಊಟ ಊಟ ಬೇಕಂತ ಅನ್ನತ್ತಿದ್ಲೆ, ಮಾಡ್ಲ ಊಟ? ಮತ್ತೇನು ಕೇಳತಿ ಏನಿದೆ ಅಂತ ಹೇಳಿ?
ನನಗೂ ಗೊತ್ತೈತಿ ಇದು ಊಟ ಅಂತ ಹೇಳಿ. ರೊಟ್ಟಿ ಇಲ್ಲ, ಕಾಯಿಪಲ್ಲೆ ಇಲ್ಲ, ಏನೊಂದು ಉಪ್ಪಿನಕಾಯಿ ಇಲ್ಲ, ಏನೊಂದು ಶಾಡ್ಗಿ ಹುರಿದಿಲ್ಲ, ಏನೂ ಇಲ್ಲ. ಬರೀ ಅನ್ನ ಸಾರ ಕೊಡಾತಿ ಅಂದ್ರ ಮತ್ತೆ ಇದಕ್ಕೇನು ಊಟ ತಾರು? ಹೊಟ್ಟೆ ಹೆಂಗ್ ತುಂಬಕಿಟ್ರಾಗ ಹೇಳು ನೀನ. ಆ ರೊಟ್ಟಿ ಯಾಕೆ ಮಾಡಿಲ್ಲ ಇವತ್ತ? ರೊಟ್ಟಿ ಏನಾರ ಒಂದು ಕಾಯಿಪಲ್ಲೆ ಮಾಡ್ಬೇಕಲ್ಲ.
ರೊಟ್ಟಿ ಕಾಯಿಪಲ್ಲೆ ಎಲ್ಲೈತಿ ಅಂತ ಹೇಳಿ ಅನ್ನಕ ರೊಟ್ಟಿ ಮಾಡ್ಬೇಕನ್ನೋ ವಿಚಾರ ಇತ್ತು ನನಗೂ. ಆದ್ರ ಜೋಳದ ಹಿಟ್ಟೆಲ್ಲ ಆಗೈತಿ, ರೊಟ್ಟಿ ಹೆಂಗ್ ಮಾಡ್ಲಿ ಹೇಳು? ಇವತ್ತು ಹೋಗಿ ಜೋಳ ಹಸನ್ ಮಾಡಿ ಬಿಸ್ಕೊಂಡ್ ಬರ್ತಾನು, ಸಂಜೆಗ್ ಮಾಡ್ತಾನ ತಗೋ ನಾ ರೊಟ್ಟಿ. ಅವಾಗ ತಿನ್ನೋಕೆ ರೊಟ್ಟಿ ಕಾಯಿಪಲ್ಲೆ ಅದು. ಈಗ ಅನ್ನ ಸಾರ ಮಾಡಿದಾನು, ಊಟ ಮಾಡಿ ಹೋಗ್ ಹಂಗಾರ. ಯಾಯ ಆಗ್ತೈತೆ ಅನ್ನತಿ, ಹೊಲಕ್ಕೆ ಬ್ಯಾರೆ ನೀ.
ಹಂಗಲ್ಲ, ಯಾಯ ಆಗ್ತೈತಿ ಅಂತ ಹೇಳಿ ನಾ ನಿನ್ನೇನು ಉಪವಾಸ ಹೋಗ್ಲಿ ನಾ ಹೊಲಕ್ಕ? ಹಾ, ದುಡು ಮನುಷ್ಯ ಏನಾಗ್ಬಾರ್ದು ಹೊಟ್ಟಿ ನಂದ? ಹಾ ಹೇಳು, ನಿನ್ಗಟ್ಟು ತಲ್ಯಾಗ ವಿಚಾರಿಲ್ಲ ಹಿಟ್ಟ ಬೀಸಿ ಇಡ್ಬೇಕು ಮುಂದಾಗಲೇ ಅಂತ ಹೇಳಿ. ಆ ನಿನ್ಗೆ ಗೊತ್ತೈತಿ ನಾ ರೊಟ್ಟಿ ಇಲ್ದ ಊಟ ಮಾಡುದಿಲ್ಲ ಅಂತ ಹೇಳಿ ಗೊತ್ತಿದ್ದು ಹಿಂಗ್ ಮಾಡ್ತೀಯಪ್ಪ ಅಂತಂದ್ರ ನಿನ್ಗೇನ ಮನ್ಯಾಗ ಇರ್ತಿ, ನಿನಗೇನ ಗೊತ್ತ? ಅಲ್ಲಿ ಬಿಸಿಲಾಗಿನ ಹೊಡ್ತ ಕುತ್ಕೊಂಡು ಹೇಳಾಕಿಲಿ ಗುಬ್ಬವನ್ ಗತೆ. ಆ ಇವತ್ತು ಬೀಸಿರ್ತಾ ಅಂತಿಕಿ ಹಿಟ್ಟ. ನಿನ್ನೆ ಚಂಚಲ ಮನ್ಯಾಗನ ಇದ್ದಿಲ್ಲೋ, ಏನ್ ಮಾಡಿದ್ ಹೇಳು? ಹಾ, ಏನ್ ಮಾಡಿದಿ? ಹಿಟ್ಟು ಬೀಸಿ ತಂದ ಇಡ್ಬೇಕು ಅನ್ನೋ ತಲೆಯಾಗ ವಿಚಾರ ಇರಾಕಿಲ್ಲ ನಿನಗ. ಮತ್ತೀಗ ನನ್ನ ಮುಂದೆ ಅನ್ನ ಸಾರ ಇಡಾತ.
ನೀ ಹೆಚ್ಚು ಮೊದಲು ನನಗ ಒದ್ದಾಡಕ್ ಹೋಗ್ಬೇಡ, ನನಗೂ ಎಲ್ಲ ವಿಚಾರ ಐತಿ. ನಿನ್ನೆ ಹಿಟ್ಟ ಬೀಸ್ಬೇಕಂತ ಹೇಳಿ ಹಿಟ್ಟಿನ ಗಿರ್ನಿ ನೋಡಕ್ ಹೋಗಿನಿ. ಆ ಊರಾಗಿನ ಬಾಬಾ ಹಿಟ್ಟು ಬೀಸಾವ ಇರಾಕಿಲ್ಲ ಊರಾಗ.
ಎಲ್ಲೋ ಗೆಳತಿ ಹಿಮಾಲಿ ಹೊರಗಡೆ ಹೋಗಿದ್ದಂತ ಅವ ಬಾವ ನನ್ನ ಹಾಟ್ಯ. ಅವ ಹಿಟ್ಟಿನ ಗಿರ್ನಿ ತೆಗಿಲಿಲ್ಲಪ್ಪ ಅಂತಂದ್ರ ಅದಕ್ಕೆ ನಂದೇನು ತಪ್ಪೈತಿ ಹೇಳು? ಅದಕ್ಕಾಗಿ ನಾನು ಜೋಳನ ಹಸನ್ ಮಾಡ್ಲಿಲ್ಲ, ಮತ್ತೆ ಈ ಸುಖದ ಹಸನ್ ಮಾಡಿದ್ರೆ ಏನು ಉಪಯೋಗ ಅಂತ ಹೇಳಿ ಮನ್ಯಾಗ ಗಪ್ಪ ಇದ್ದೀನಿ ನಾನು. ನನಗೂ ಎಲ್ಲ ತಲೆಯಾಗ ವಿಚಾರ ಇರ್ತೈತೆ, ನಿನಗೆ ಒಬ್ಬಗ ವಿಚಾರ ಇರೋದಿಲ್ಲ. ಅಲ್ಲಿ ನೀ ಬಿಸಿಲಾಗ ದುಡ್ದ್ಯಪ್ಪ ಅಂತಂದ್ರೆ ಇಲ್ಲಿ ಮನ್ಯಾಗಿಂದೆಲ್ಲ ಹರಿ ಹಂಚಿದ್ದೆಲ್ಲ ರಾಡಿ ಎಲ್ಲ ಸಾರಿಸ್ಕೊತ ಕೂತಿರ್ತಾನ ನಾ ಮನ್ಯಾಗ. ಒಟ್ಟ ಕುಂಡ್ರಬೇಕಪ್ಪ ನಿಲ್ಬೇಕಪ್ಪ ಅಂತಂದ್ರ ಒಂದಿಟ್ಟು ನನಗ ಟೈಮ್ ಸಿಗುದಿಲ್ಲ, ಗೊತ್ತಾತು?
ಅಂತಾಕ ನೀ ಮುಂದಾಗಲೇ ಬೀಸ್ ಇಟ್ಕೋಬೇಕಲ್ಲ, 2-3 ದಿವ್ಸ ಇರ್ತ. ಈಗ ಅವ ಇಲ್ಲ ಇವ್ ಇಲ್ಲ ಅಂತ ಹೇಳಿ ಸುಖ ಸುಖದ ಅವ್ರ ಮ್ಯಾಗ ಯಾಕೆ ಹಾಕ್ತಿ? ನಿನ್ ಕಡೆ ತಪ್ಪಿಟ್ಕೊಂಡ್ ಕಮ್ಮಂಗ ಮನ್ಯಾಗ ಕುಂಡಿರ್ತೀಯ ತನ್ನಗ ನೆಳಾಗ, ಅದಕ್ಕಾಗಿ ಅಟ್ ಜಿಗದಾಡ್ತಿ. ಅಲ್ಲಿ ನಾ ಬಿಸಿಲಾಗ ವನ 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 ಈಗ ಹೋದ್ನಪ್ಪ ಅಂತಂದ್ರ ಸಂಜೆ ಮಠ ಸಾಯ್ಬೇಕನ ಇಲ್ಲಿ ಒಬ್ಬ.
2-3 ದಿವಸ ಇರ್ತಾವ ಬೀಸ್ ಇಟ್ಕೋರಕ್ಕ, ಹಿಟ್ಟ ತುಂಬಿಟ್ಕೊಲಿ ಡಬ್ಬ್ಯಾಗೆಲ್ಲ. ಹಾ, ಮಣ್ ತುಂಬ ಬರೀ ನೀ ಜೋಳದ ಹಿಟ್ಟ ತುಂಬಿಟ್ಕೊಂಡು ಅಡ್ಡಾಡ್ಲಿ. ನೀ ಅಲ್ಲಿ ಬಿಸಿಲಾಗ ಮಾಡ್ತಿ ಮಾಡ್ತಿ ಅಂತೇಳಿ ಹೊಳ್ಳೆ ಹೊಳ್ಳೆ ನನಗೆ ಅನ್ನೋದು ಬ್ಯಾಡ. ನೀ ನಿನಗೆ ಯಾ ನನ್ನ ಮಗ ಹೋಗಿ ಅಲ್ಲಿ ಮಾಡಂತಾನ, ಕೆಲ್ಸದ ಹೋಗಿ ಹಚ್ಚಪ್ಪ ಅಂತ ಹೇಳ್ತಾನ, ಹಚ್ಚಕ ತಯಾರು ಇರೋದಿಲ್ಲ. ತಾವ ಮುದ್ದಮ್ ಹೋಗ್ತಾನ ಅಲ್ಲಿ ತನ್ನ ದೋಸ್ತರ ಹಿಂಬಾಲಿ ಒಂದ್ ಕಟ್ಟು ಬೀಡಿ ಹೊಡ್ಕೋತ ಕುತ್ಕೊಂಡ್ ಅವ್ರ ಹಿಂಬಾಲಿ ಸುದ್ದಿ ಹೇಳ್ಕೋತ ಕೂತಿರ್ತಾನೋ. ಮತ್ತೆ ಇಲ್ಲಿ ಬಂದು ನನಗೆ ಹೇಳತ್ತಾನ ಕಾಯ್ದೆ. ನಂಗೆ ಗೊತ್ತಿಲ್ಲ ನಾನು ಹೊಲದಾಗ ನೀ ಎಟ್ಟು ಮಾಡ್ತಿ ಎಟ್ಟಿಲ್ಲ ಕೆಲಸ ಅಂತ ಹೇಳಿ. ಆ ಹೊಲಕ್ಕೂ ನಾ ಬರೋ ಮಟನ ನೀನು ಹೊಲ ನಡೀದಿಲ್ಲ. ಈಗ ಒಂದ್ 4-5 ದಿವಸ ಆತು ಮನ್ಯಾಗ ಅದಾನ. ಇಲ್ಲಾಂದ್ರೆ ಬೆಳಗ್ಗೆ ನಿನ್ನ ಹಿಂಬಾಲಿ ಗಂಟು ಕಟ್ಕೊಂಡ ನಡಿನಪ್ಪ ಅಂತಂದ್ರೆ ನಾನು ನಿನ್ನ ಹಿಂಬಾಲಿ ಚಂಜಿಕ ಬರ್ತಾನ. ಮತ್ತೆ ಬಂದು ನಿನಗೆ ರೊಟ್ಟಿ ಬಡ್ದು ಹಾಕ್ಬೇಕು, ಚಾ ಮಾಡಿ ಕೊಡ್ಬೇಕು. ನನಗೆ ಕೇಳ್ತಿ ಸುಬ್ಬಿ, ನಾನು ನಿನಗೆ ಚಾ ಮಾಡಿ ಕೊಡ್ಲಿ, ನೀನು ಬ್ಯಾಸತ್ತಿ ಅದಂತ ಕೇಳ್ತಿ. ಆ ಇವತ್ತೊಂದು ದಿವಸ ಅನ್ನ ಸಾರ ಉಣ್ಣಪ್ಪ ಅಂತಂದ್ರೆ ಎಷ್ಟೆಲ್ಲ ಬಾಯಿ ಬರತ್ತದ ನೋಡಿ ಇವಾಗ ಮಾತಾಡಕ ನನ್ನ ಮ್ಯಾಗ.
ಕೆಲ್ಸದ ಆಳ್ಗಳನ್ನ ಹಚ್ಚಾಕ ಹ್ಞೂ ನಿಮ್ಮ ಅಪ್ಪ ಕರೋಡ್ಪತಿ, 1 ಕರೋಡ ನನ್ನ ಕೈಯಾಗ ಕೊಟ್ಟ ಲಕ್ಷ ಗಂಟ್ಲೆ ರೊಕ್ಕ ಕೊಟ್ಟ ಹಚ್ಕೊಟ್ಟಿದ ನೋಡಿ ನಿನ್ ಮದ್ವಿ ಮಾಡಿದಾಗ ವರದಕ್ಷಿಣೆ ಅಂತ ಹೇಳಿ. ಹಿಂಬಾಲಿ ತಗೊಂಡ್ ಬಂದಿ ನೋಡಿ ಇಷ್ಟ್ ದೊಡ್ಡ ಗಂಟ, ರೊಕ್ಕದ ಗಂಟ ಎಲ್ಲೈತು ಅದ ಕಾಣವತ್ತ ರೊಕ್ಕದ ಗಂಟ ತೆಗಿ ಒಂದ್ ದಿವ್ಸ. 1 ರೂಪಾಯಿ ಕೊಟ್ಟಿಲ್ಲ. ಮತ್ತ ಇಲ್ಲಿ ಜಿಗದ ಕೆಲ್ಸದ ಆಳ್ಗಳಿಗೆ ಹಚ್ಚು ಅಂತ ಹೇಳಿ ಅನ್ನತ್ತಾಳ. ಅವ್ರಿಗೆ ಹಚ್ಚಿ ರೊಕ್ಕ ಕೊಡ್ದ್ಕಿಟ್ಟ ಅವ ರೊಕ್ಕ ನನ್ನ ಜೇಬ್ದಾಗ ಇಟ್ಕೋತಾನಲ್ಲ. ಅವ್ರಿಗೆ ರೊಕ್ಕ ಕೊಟ್ಟು ಅವ್ರ ಹಿಂದ್ ಬೆನ್ನ ಹತ್ತಿ ಕೆಲಸ ಮಾಡ್ರಪ್ಪ ಕೆಲಸ ಮಾಡ್ರಪ್ಪ ಅಂತ ಅವ್ರ ಕೈ ಕಾಲು ಬೀಳೋದಕ್ಕಿಂತ ನಾನ ಒಬ್ಬ ಕೆಲಸ ಮಾಡ್ಕೊಂಡ ನಾನ ಮಾಡ್ಕೋತೇನೆ ಎಲ್ಲ ಕೆಲಸಗಳೆಲ್ಲ. ಮತ್ತೆ ಎಲ್ಲ ಮನ್ಯಾಗಿನ ಪರಿಸ್ಥಿತಿ ಗೊತ್ತೈತಿ, ಮತ್ತೆ ಗೊತ್ತಿದ್ದು ನನ್ನ ಕೆಲಸದ ಆಳ್ಗಳನ್ನ ಯಾಕೆ ಹಚ್ಚಿಲ್ಲ ಅಂತ ಹೇಳಿ ಅಂತ ಹೇಳಿ ಅನ್ನತ್ತಾಳಂದ್ರ ಎಷ್ಟು ಸಾಕಿರ್ಬೇಕ ನಿನಗ? ಆ.
ನಮ್ಮವ್ವ ಅಪ್ಪ ಏನು ಕರೋಡ್ಪತಿ ಇಲ್ಲ, ಕರೋಡ್ಪತಿ ಇಲ್ಲ ಅಂತೇಳಿ ನನ್ನ ಇಂಥ ಮನ್ಯಾಗ ಮದುವೆ ಮಾಡಿ ಕೊಟ್ಟಿದ್ದಾರೆ. ಅವ್ರು ಏನಾರು ಕರೋಡ್ಪತಿ ಆಗಿರೋ ನಾ ಯಾಕೆ ನಿನ್ನಂತ ಮದುವೆ ಮಾಡ್ಕೋತೀನಿ? ಹೊಳ್ಳೆ ಏನಾರ ಆತಂದ್ರ ಅವ್ವ ಅಪ್ಪ ನಮ್ಮ ಹಿಂದೆ ಓಡ್ತಾನ ಒಟ್ಟ ಪುಟು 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 ಪುಟು. ಏನ್ ಆಗುದ ಥರ ಇರುದಿಲ್ಲ, ಅಟ್ಲೌಟ ಜಿಗ್ದಿರ್ತಾನ. ನಿಮ್ಮವ್ವ ಅಪ್ಪ ಇದನ್ನ ಕಲಿಸಿದಾರೇನ, ಅದಾತು ಇದಾತು ಅಂತೇಳಿ. ಇರಾವ ನಮ್ಮಪ್ಪ ಒಬ್ಬ ಇದ್ದ, ಅವ ಮ್ಯಾಗ ಹೋಗಿದಾನ. ಈಗ ಇರಾಕ್ ಒಬ್ಬಾಕೆ ನಮ್ಮವ್ವ ಅದ, ಆಕಿನೂ ಮ್ಯಾಗ ಕಳ್ಸ್ಬೇಕನ್ನೋ ಏನು ಪ್ಲಾನ್ ಹಾಕತ್ತೇನ? ಆ.
ಹೊಳೆ ಏನೇನು ಆಗುತ್ತಾರ ಇರುದಿಲ್ಲ, ಒಟ್ಟ ವರದಕ್ಷಿಣೆ ಕೊಡ್ತಾರೇನ, ಆ ಗಂಟು ಕೊಡ್ತಾರೇನ ಅಂತಾರ. ನೀನು ನಿಮ್ಮವ್ವ ನನಗೆ ಗಂಟು ಕೊಟ್ಟು ಇಟ್ಟಿದಾಳು. ಹೊಳೆ ಹೊಳೆ ನಾನು ಬೇಯ್ತೀನಿ. ಮದಿ ಮಾಡ್ಕೊಂಡ್ರೆ ಏನಾತ? ಆ ಹೇಳ್ತದಾನ ಏನ್ ನಿನ್ನ ಕೈಯಾಗಿನ ಕೆಲಸದ ಅಲ್ಲ, ಎಲ್ಲದಕ್ಕೂ ನನಗ ಹೊಳೆ ಹೆಂಗ್ ಬೇಕಾದಂಗ ಬೇಯ್ತಿರ್ತಿ. ಯಾಕ ಯಾಕ ಬೈತಿ ನನ್ನ? ಆ ನಾ ತೋರ ಮನೆಗೆ ಓಡಿ ಹೋಗುದಿಲ್ಲ ಅಂತೇಳಿ ಬೈತಿ, ಸಿಟ್ಟು ಮಾಡಿ ಹೋಗು ಹೆಣ್ಣಲ್ಲ. ಇಲ್ಲೇ ಇದ್ದು ನಿನ್ನ ನಿನ್ನ ಮೂಗುನ್ಯಾಗ ಅಲ್ಲ, ನಿನ್ನ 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 ಏನದ ನಿನ್ನ ನಿನ್ನ ತಲೆ ಮ್ಯಾಗ ಕೂತು ನಿನ್ನ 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 ಸಿಟ್ಟಲ್ಲ ನಿನ್ನ ನಿನ್ನ ಇದನ್ನ ಮಾಡ್ತಾನ. ನಾ ಇಲ್ಲೇ ಮನ್ಯಾಗನೇ ಇರ್ತಾನ, ಅದಕ್ಕೆ ಹೋಗುದಿಲ್ಲ. ಎಲ್ಲರೂ ಬ್ಯಾರದ್ರ ಹೆಣ್ಮಕ್ಳ ಸಿಟ್ಟು ಮಾಡಿದ್ರ ತವ್ರ ಮನೆಗೆ ಹೋಗ್ತಾರು. ನಾ ಹೋಗೋ ಹೆಣ್ಣ ಅಲ್ಲ. ತವ್ರ ಮನೆಗೆ ಹೋದ್ನಪ್ಪ ಅಂದ್ರೆ ನೀ ಏನು ಆರಾಮ್ಸರಿ ಇರ್ತೀಯ ಅಂತೇಳಿ ಅನ್ನೋ ಕಾರಣಕ್ಕೂ ಹೋಗುದಿಲ್ಲ. ಮತ್ತೆ ಹೊಳೆ ನಮ್ಮ ಅಪ್ಪನ ಸುತ್ತ ಹೋಗಿರ್ತಾನ.
ಈ ಮಸಡಿಗೆ ನಿನ್ನ ಮಸಡಿಗೆ ನಾನ ಸಿಕ್ಕಿದ್ದ ಹೆಚ್ಚ, ಮತ್ತ ನನಗ ಹೊಳ್ಳಿ ಮಾತಾಡತ್ತಿ. ಆ ನಾ ಹೋಗಿ ಹೋಗಿ ಹಳ್ಳಕ್ಕೆ ಬಿದ್ದೀನಿ ಹೇಳ, ನನಗೇನ್ ಗೊತ್ತ ಒಳಗಿನ ಹುಳುಕೆಲ್ಲ ಇಂತಾದಿರ್ತೈತಿ ಅಂತ ಹೇಳಿ. ಈ ನನ್ನಂತ ಫೇಸ್ ಕಟ್ಗ, ಈ ನನ್ನಂತ ಬಾಡಿಗೆ, ಈ ರತಿ ಮನ್ಮಥಗ ಎಂತೆಂತ ಹೆಣ್ಣು ಕೊಡ್ಬೇಕಂತ ಹೇಳಿ ಎಲ್ಲಾರು ಮುಂದ್ ಬಂದ್ರು. ಹೋಗಿ ಹೋಗಿ ನಾ ಇಂಥ ಗುಂಡ್ಕಲ್ನ ತಲೆಗ್ ಕಟ್ಕೊನಿ. ಆ ಗುಂಡ್ಕಲ್ ತಗೊಂಡ್ ನನ್ನ ತಲೆಗೆ ನಾನು ಪಟ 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 ಅಂತ ಹೇಳಿ ಬಡ್ಕೋಬೇಕು.
ಏ ಲಲಿತಾ, ಒಳಗೆ ಹೋಗಿ ಅವನಿ, ಒಳಗೆ ಹೋಗಿ ಕೊಂಡೋಗಿ ಒಂದಿಟ ಹೋಗಿ ಒಳಗೆ ಹೋಗಿ ನೀವು ಹೋಗ ಒಳಗೆ. ಆತೇವ್, ನಾ ಹೋಗ್ತಾನ ಒಳಗೆ. ಈಗ ಹೇಳ, ಏನಂದಿ? ರತಿ ಮನಮತ? ಯಾವ ಆ್ಯಂಗಲ್ದಿಂದ ನಿನ್ನ ರತಿ ಮನ್ಮತ ಕಾಣ್ತಿ? ಬಾವಡಿ ಅಂತ ಬಾವಡಿ, ಯಾವ ಆ್ಯಂಗಲ್ದಿಂದ ನಿನ್ನ ಬಾವಡಿ ಐತಿ? ಹೊಟ್ಟೆ ನೋಡ್ಕೊಂಡಿ 8 ತಿಂಗಳು ಬಸರ್ ಹೆಂಗೆ ಸಿಗತ್ತೆ, ಹೊಟ್ಟೆ ಹೆಂಗೆ ಬಂದೈತಿ? ದೇವ್ರೆಲ್ಲ ಬಾವಡಿ ಆ ಹೊಟ್ಟೆಯಾಗ ಹಾಕಿದಾನೆ ನಿನಗ? ಆ ನನಗೂ ರಗಡ್ ಬಂದು ಮದ್ವೆ ಮಾಡ್ಕೋಬೇಕಂತ ಹೇಳಿ ಬಂದಿರ. ನಾ ಹೋಗಿ ಹೋಗಿ ನಾನು ನಿನ್ನ ಕಡೆ ಏನು ನೋಡಿ ಯಾಮಲ ಹ್ಞೂ ಅಂತ ಹೇಳಿ ಅಂದಿ ನಾನು ನಿನಗ. ಅದು ಇರಲಿ, ಈಗ ನಿನಗೆ ಜಗಳ ಮಾಡಕ್ಕೆ ಟೈಮ್ ಐತಿ. ಈಗ ನಿನಗೆ ಯಾಳೆ ಆಗತ್ತಿಲ್ಲ. ಆಗಲೇ ಒದ್ರತ್ತಿದ್ದಿಲ್ಲ ನಿಮ್ಮ ಅವ್ವದ ಅಡಿಗೆ ಆತೋ ಇಲ್ಲ ಯಾವ ಇನ್ನೂ ನಾವು ಹೊಲಕ್ಕೆ ಹೋಗ್ಬೇಕು, ಎಣ್ಣೆ ಬಿಡಿಯಾಕ ಯಾಳೆ ಆಗತೈತಿ, ನನಗೆ ಹೊಟ್ಟೆ ಹಸದೈತಿ ಅಂತ ಹೇಳಿ ಅನ್ನತ್ತಿದ್ದಿ. ನನ್ನ ಹಿಂಬಲ್ ಜಗಳ ಮಾಡಾಕ ಟೈಮ್ ಐತಿ ನಿನಗ. ಆ ನನಗೆ ಅಡಿಗೆ ಮಾಡೋ ಮಟ ನಿನ್ ನಿಲ್ಲುದಿಲ್ಲವ, ಒದ್ರಾಡ್ತಿರ್ತೀಯಪ್ಪ ಅಂತಂದ್ರ ಮುದ್ದ ಮಾಡ್ತೀಯನ ಹಂಗ ಹಗನ ಸೋಗ ಮುದ್ದ ಮಾಡ್ತಿ? ಆ ಆ ಹುಡುಗಿ ಮುಂದೆ ಏನು ಅನಬಾರ್ದು ಅನ್ನೋ ಸಲುವಾಗಿ ಗಪ್ಪ ಇದ್ದಿನ್ಯಾ. ಅದಕ್ಕೆ ಈಗ ಹೇಳತನ ಹುಡುಗಿನ ಒಳಗೆ ಕಳಿಸಿ. ಈಗ ಹೇಳ, ಹೆಚ್ಚು ಜಿಗದಾಡ್ತಿ, ರತಿ ಮನ್ಮತ ಅಂತಿ. ಯಾಕ ಅಂಗಳಿಂದ ರತಿ ಮನ್ಮತ ಕಾಣ್ತಿ? ಮದ್ ಹೊಡೆದು ಮೊಸರು ಗಡಿಗೆರೆ ಬೇಕ. ಆ ಏನದು ತೆವಿ ಇರ್ತಲ್ಲ, ರೊಟ್ಟಿ ಬಡಿತಿಲ್ಲ, ತೆವಿ ತೆಳಗಿಂದ ಕರ್ಗ ಇರ್ತೈತ್ಲ, ಕರಿ ಮೊಸರಿ ಮಾಡ್ಕೊಂಡು ಹೆಚ್ಚ ಜಿಗದಾಡ್ತಾನ.
ನಿನ್ನಂತ ಹಿಂಬಾಲಿ ಬಾಯ್ ಮಾಡುದು ಒಂದ್ ದೊಡ್ಡ ತಪ್ಪು. ನಿನ್ನಂತಾರ್ನ ಸೋಲ್ಸಾಕ ಆಗುದಿಲ್ಲ ಒಟ್ಟ. ಒಂದ್ ಸತಿ ಹತ್ತಿದ್ಯಪ್ಪ ಅಂತಂದ್ರ ಹಂಗ ಹತ್ತತಿ. ನೀನು ಬೇಡ, ನಿನ್ನ ಊಟು ಬೇಡ. ಸರಿ, ನಾ ಹೋಗ್ತಾನಂತ ದಾಟಿ.
ಹೋಗ್ ಹೋಗ, ಉಂಡ್ರ ಉಣ್ತಿ, ಉಂಡ್ರಕ ಇಲ್ಲ. ನಿನ್ನ ಹೊಟ್ಟಿ ನಿನ್ನ ಮಾತ. ಉಂಡ್ರ ನಿನ್ನ ಹೊಟ್ಟೆ ತುಂಬತೈತಿ, ಉಂಡ್ರಕ ನೀ ಉಪಾಸ ಇರ್ತಿ. ಯಾರನ್ನೇನ ಮಾಡ್ತಿ ನೋಡ್ತಾನ ಹೋಗ ನಾನು. ನೀ ಎಟ್ ದಿವ್ಸ ಉಪಾಸ ಇರ್ತಿ ಅಂತ ನೋಡ್ತಾನ ನಾನು. ಅದ ಅನ್ನ ಸಾರ ಏನೈತ್ಲ ಕಮ್ಮಂಗೆ ಈಗ ನಾವು ತಿತ್ತನು, ನೀರು ಕುಡ್ತಾನು, ಆರಾಮ್ಸರಿ ಹೊತ್ಕೊಂಡು ಮಲ್ಕೊಂಡ್ ಬಿಡ್ತಾನ. ಹೋಗ್ ದಾಟ್ ನಡಿ ಹೋಗ್. ಸೀತಾನುಮನ ದೇಶ ಕಲದಾಡಿ ನಾನಾ ಪರಿ ಜೋ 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 ಜೋ. ಸೀತಾನ ಕರೆ ತಂದ ಹಚ್ಚರ ಅರಸಿನ, ಸುತ್ರ್ಯಾರ ಸುರಿಗಿ ಕಟ್ಟರ ಕಂಕನ, ಮದುವೆಯ ಹಂದರದೊಳಗೊಂದು ಆರತಿ ಸೋಬಾನ. ಸೀತಾನ ಮದುವೆಗೆ ಬಂದವರು ರಾಮ ಲಕ್ಷ್ಮಣ ಜೋ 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 ಜೋ. ಮಲಗಮ್ಮ, ಇನ್ನ ಕಾಡಿಸ್ಬೇಡ ಅವ್ವನ, ಮಲ್ಕೋ. ಜೋ ಜೋ ನನ್ ಬಂಗಾರಿ, ನನ್ ಶಿಂಗಾರಿ, ಗಪ್ ಮಕ್ಕೋವ, ಪಾಚಿ ಮಾಡು.
ಗಿರ್ಜಾ, ಏನ ಮಗಳ್ ಮಲ್ಸತಿ? ಮಲ್ಕೊಂದ್ರು ನನ್ ಮಗಳ?
ಹ್ಞೂನ್ರಿ, ಮಲ್ಕೊಂಡ್ ನೋಡ್ರಿ, ಈಗ ಮಲ್ಕೊಂಡ್. ಆವಾಗಿಂದ ಅಳಾತಿಳು, ಅದ ಜೋಗಳ ಹಾಡಿ ಮಲಿಸಿನ್ರಿ. ಮತ್ತೆ ಅತ್ತಿಗದು ಫೋನ್ ಅದು ಹಚ್ಚಿರ್ರಿ, ಬರ್ತಾರಂತ್ರಿ? ಯಾವಾಗ ಬರ್ತಾರಂತ್ರಿ ಅತ್ತಿ ಅದು ರೀ?
ಹ್ಞೂ, ಹೋಗಿನಿ ಫೋನ್ ಹಚ್ಚಾಕ. ಫೋನ್ ಹಚ್ಚಿ ಮಾತಾಡ್ನಿ. ಅವ್ವ ಅದು ಇನ್ನ ಬರ್ದಿಲ್ಲ ಅಂತ ಹೇಳಿ ಅಂತಂದ್ರು, ಏನೋ ಸ್ವಲ್ಪ ಕೆಲಸ ಐತಿ ಅಂತ. ಮತ್ತ ಹೇಳಿನಿ ಅವಾಗ, ಮತ್ತ ಹಿಂಗಿಂದ ಹಿಂಗ ಯವ್ವ, ಮತ್ತ ಡೆಲಿವರಿ ಆತು ಗಿರ್ಜಾಗ, ನೀವು ಯಾರು ಇರಾಕಿಲ್ಲ, ಏನ್ ಮಾಡುದ, ಪಾಪ ಭಾಳ ತ್ರಾಸ ಮಾಡ್ಕೊಂಡು, ಸುಬಕದು ಇದ್ರು ಎಲ್ಲ ಸಹಾಯ ಮಾಡ್ರು ಅದು ಅಂತೇಳಿ ಹೇಳಿ ಎಲ್ಲ ಹೇಳಿನಿ. ಅದ ಇನ್ನ ಬಾ ಯವ್ವಿನ, ಮತ್ತ ಮಗುನು ನೋಡ್ಕೊರಕ್ ಸ್ವಲ್ಪ ಆಗ್ತೈತಿ, ಒಬ್ಬಾಕಿ ಎಲ್ಲಿ ಆಗ್ವಾತ್ ಅಂತೇಳಿ. ಅವ್ರಿದ್ದಾರ ನೋಡ್ತಾನು, ಇನ್ನೊಂದ್ ಸ್ವಲ್ಪ ಕೆಲಸ ಐತಿ, ಕೆಲ್ಸದ ಮುಗ್ಸ್ಕೊಂಡ್ ಬರ್ತಾನು ಅಂತ ಹೇಳಿ ಅಂತಂದ್ರು. ಆಯ್ತ್ ಸರಿ ಅಂತೇಳಿ ನಾನ ಮತ್ ಫೋನ್ ಇಟ್ಟಿನಿ.
ಹಿಂಗಂದ್ರಿ ಅತ್ತಿ ಅದು ಇನ್ನೂ ಬರ್ದಿಲ್ಲ ಅಂತೇಳಿ ಅಂತಂದ್ರಿ. ಇರಾತ್ ಬಿಡ್ರಿ ಅಂದ್ರ, ಯಾವಾಗ ಬರ್ತಾರ ಬರ್ವಾರು, ಯಾವಾಗ ಅವ್ರಿಗೆ ಮನೆಗೆ ಬರ್ಬೇಕು ಅನಿಸ್ತೈತಿ ಅವಾಗ ಬರ್ತಾರೋ. ನೀವು ಏನು ಟೆನ್ಷನ್ ತಗೋರಕ್ ಹೋಗಬೇಡ್ರಿ. ನಾವುದ್ರಲ್ಲ ಇಬ್ರು ನಾ ನೋಡ್ಕೊರ ನಮ್ಮ ಮಗಳ್ರೆ. ಸುಳ್ಳು ಯಾಕೆ ಟೆನ್ಷನ್ ತಗೋರ್ದು? ಏನೋ ಬರ್ತಾರನ್ನೋ ಆಸೆ ಸಲುವಾಗಿ ಫೋನ್ ಹಚ್ಚಿ ಹೇಳಿದು, ಮತ್ತೆ ಇನ್ನೂ ಬರ್ದಿಲ್ಲ ನಾತಾರಂಕೆ ಅವ್ರ. ಅವ್ರಿಗೆ ಯಾವಾಗ ಮನೆಗೆ ಬರ್ಬೇಕು ಅನಿಸ್ತೈತಿ ಅವಾಗ ಬರ್ವಾರ ತಗೋರಿ ಅತ್ತಿ ನಾದ್ನೀನ. ಏನು ಮಾಡ್ತೀರಿನಾ?
ಆಯ್ತ್ ಸರಿ, ನೀನು ಟೆನ್ಷನ್ ತಗೋಬೇಡ, ನಾನು ತಗೋರ್ದಿಲ್ಲ ಟೆನ್ಷನ್. ನೀ ಬಾಳ ತಕ ಹಿಂಗದು ಕುಂಡಾಕದು ಹೋಗ್ಬೇಡ. ಹಿಂದ ತೆಲುಗು ಮದ್ ಇಟ್ಕೊಂಡ ಕುಂಡುತ್ವಾ ಕುಂಡಾಕಿದ್ರ. ಮತ್ ಏನಾರ ಕೆಲ್ಸ ಐತಂದ್ರ ನನಗೆ ಹೇಳಿ, ನಾ ಮಾಡ್ತಾನ. ನೀ ಏನ ಕೆಲಸ ಮಾಡೋದು ಹೆಚ್ಚು ಅವಶ್ಯಕತೆ ಏನಿಲ್ಲ. ನಾ ಈಗ ಅದನ್ನೆಲ್ಲ ಮನ್ಯಾಗ ನಾ ಎಲ್ಲ ಮಾಡ್ಕೋತಾನು. ಇನ್ನ ಇರ್ತಾನ ಇದ್ದ ಸ್ವಲ್ಪ ನಿನಗೆಲ್ಲ ರೆಸ್ಟ್ ಎಲ್ಲ ಆಗ್ಲಿ, ಆವಾಗ ನಾ ಕೆಲ್ಸಕ್ಕೆ ಅದು ಹೋಗ್ತಾನ. ಅನ್ನೋ ತಕ ಇಲ್ಲೇ ಮಾಡ್ಕೋತಿರ್ತಾನ ಅದು ಇದು ಕೆಲ್ಸ. ಮತ್ತ ನೀನು ಅಲ್ಲಿ ಇಲ್ಲಿ ಹೆಚ್ಚ ನೀರಾಗ ಕೈ ಹಾಕುದು ಕುಂಡುದದು ಮಾಡ್ಬೇಡ. ಮಗಳು ಆತಿರನು ನಾ ತಗೋತಾನ ಬಂದ. ನಾ ಮನ್ಯಾಗ ಇದ್ನಪ್ಪ ಅಂದ್ರ ನಾ ತಗೋತಾನು. ನೀ ಆರಾಮ್ಸರಿ ರೆಸ್ಟ್ ಮಾಡ್ನಿ ಆತು. ಸುಬ್ಬಕ್ ಹೇಳಿದಾಳ, ಹೆಚ್ಚಕಿನ್ ಕುಂಡು ಕೊಡಿಸ್ಬೇಡ, ನಳ ಅದು ನೂಸ್ತೈತಿ ಮುಂದಕ್ಕದು ಅಂತ ಹೇಳಿ. ಹೆಚ್ಚ ಕುಂಡುದದು ಮಾಡಕ್ ಹೋಗ್ಬೇಡ. ಮತ್ ಬರ್ತಾಳಂತೆ ಒಂದ್ ಎರಡ್ ದಿವ್ಸ ಬಿಟ್ಟು ನೋಡಾಕ ಅಂತ ಹೇಳಿ ಅನ್ನತ್ತಿಲ್ ಸುಬ್ಬಕ್ಕ.
ಆಯ್ತು ಸರಿ, ಹಂಗ ಮಾಡ್ತೇನ್ರಿ ನಾ. ಎರಡೊಂದ್ ಎರಡು, ಎರಡು ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ನಾಲ್ಕು ಎಂಟು, ಎರಡು ನಾಲ್ಕು ಎಂಟು, ಎರಡು ಐದು 10, ಎರಡು ಆರು 13. ಎಷ್ಟು? ಅಯ್ಯ, ಹಾಂಟೆ ಅಂದ್ ಮಗ್ಗಿ ಒಂದು ನೆನಪಾಗೋದಿಲ್ಲ ನೋಡಿ ನಂಗೆ ಒಟ್ಟ. ಮತ್ತೆ ಅನ್ಬೇಕೀಗ. ಎರಡೊಂದು ಎರಡು, ಎರಡು ಎರಡು ನಾಲ್ಕು, ಎರಡೊಂದು ಎರಡು, ಎರಡು ಎರಡು ನಾಲ್ಕು, ಎರಡು ಮೂರು ಆರು. ಹಾಂಟೆ ಅಂದ ಈಗ ಮೂರೊಂದು ನೆನಪು ಬರುವಾತು.
ಅಲ್ಲ ಯವ್ವ, ಕೈಯಾಗ ಪುಸ್ತಕ ಇಲ್ಲ, ಮಗ್ಗಿ ಓದಾತಿ. ಪುಸ್ತಕ ನೋಡ್ಯಾರ ಹೇಳ, ನಾನು ನೋಡತನ ಆವಾಗಿಂದ ತಪ್ಪ ತಪ್ಪ ಹೇಳಾತಿ. ಅದಿರ್ಲಿ, ನಿಮ್ಮ ಅವ್ವ ಎಲ್ಲಿದಾಳ? ಯಾಕೋ ಮನಿ ಶಾಂತ ಐತ್ಲ್ಯಾ, ಎಲ್ಲೋ ಸೌಂಡ ಬರಾತು. ಎಲ್ಲಿದಾಳ ನಿಮ್ಮವ್ವ?
ನಾನು ಎರಡನ ಮಗ್ಗಿ ನೆನಪು ಮಾಡ್ಕೊರತ್ತಾನೆಪ್ಪ. ಪುಸ್ತಕ ಹಿಡ್ಕೊಂಡು ಮುಂದೆ ಕೂತ್ನಿ ಅಂತ ತಿಳ್ಕೊ, ಅವಾಗ ಸರಿಯಾಗಿ ನೆನಪಾಗೋದಿಲ್ಲ. ಹೊಳ್ಳೆ ಮತ್ತೆ ನೋಡ್ಬೇಕು ನೋಡ್ಬೇಕು ಅನಿಸ್ತೈತೆ. ಅದಕ್ಕಾಗಿ ನೋಡ್ದನ ನೆನಪು ಮಾಡ್ಕೊರತ್ತಾನ. ಅವ್ವ ಅಲ್ಲಿ ಕೋಲೆದಾಗ ಹೋಗಿ ಮಲ್ಕೊಂದಾಳ. ನನಗೆ ಅಕ್ಕ ಹೇಳಿ, ನಿನಗೂ ಅವಾಗ ಏನೋ ಇವತ್ತು ಬೆಳಿಗ್ಗೆ ಜಗಳ ಆತಂತ ಅಂತ ಹೇಳು. ಅವ್ವ ಮಲ್ಕೊಂದಾಳ, ಕೋಲೆದಾಗ ಅದಾಳ.
ಅದು ಜಗಳ ಏನಿಲ್ಲ, ಹಂಗ ಬಾಯಿಗ್ ಬಾಯಿ ವಾದ ಹಾಕತ್ತಿದ್ದುವ. ಹಂಗ ಹಂಗ ಇರೋದನ್ನ ತಗೋ ಯವ್ವ ನಮ್ಮದ. ಆತಾತ್ ಸರಿ, ನೀ ಚಲ್ತಂಗ ಮಗ್ಗಿ ನೆನಪ್ ಮಾಡ್ಕೋ. ನಿಮ್ಮ ವಾನ ಹೋಗಿ ಎಬ್ಸೋಗ್ತಾನ, ನೀ ನೆನಪ್ ಮಾಡ್ಕೋ ಮಗ್ಗಿ ಚಲ್ತಂಗ. ಹಾ, ಮಲ್ಕೊಂದಾಳೋ ಯಪ್ಪ ಈಕಿ. ಹೆಂಗ ಎಬ್ಸಲಿಕಿನ? ಎಬ್ಸಾಕ ಬೇಕ, ಎಲ್ಲ ಅಂದ್ರ ನಾನು ಈಕಿ ಉಪವಾಸ ಕೆಡೋತಾಳ. ಎರಡು ದಿವ್ಸ ಅಂತ ಹಂಗ ಹೊರಗೆ ಇರ್ಲಿ ನಾಯರೇ. ಬರೀ ಅರ್ಧ ಹೊತ್ತಿದ್ದದಕ್ಕ ಬುದ್ಧಿ ಬಂದ್ ಭೇಟಿ ಆಗೈತಿ. ಎಬಸ್ತಾನಿಲ್ಲ. ಸುಬ್ಬಿ, ಏ ಸುಬ್ಬಿ, ನನ್ ಡಾರ್ಲಿಂಗ್ ಸುಬ್ಬಿ.
ಏನ? ಯಾಕ? ಏನಾತ? ಎದಕ್ಕೆ ಒದ್ರತಿ ನನ್ನ ಹೆಸರು ತಗದ? ಹಾ, ಮತ್ತ್ಯಾಕೆ ಬಂದೆ? ಎದಕ್ ಬಂದ್ ನನಗೆ ಬಂದು ನಿನ್ನ ಮೋತಿ ತೋರ್ಸತಿ ಮತ್ತ? ಏನಾತೀಗ? ಹಾ?
ಹಂಗ ಅನ್ಬೇಡ. ನಾ ನಿನ್ ಬಿಟ್ಟ ಎಲ್ಲಿ ಹೋಗ್ಲಿ ಹೇಳು? ನಿನ್ನ ಭಾಳ ಅಂದ್ರ ಭಾಳ ಪ್ರೀತಿ ಮಾಡ್ತಾನ ನಾನು ಸುಬ್ಬಿ.
ಪ್ರೀತಿ ಮಾಡೋ ಎಲ್ಲಿ ಹೋಗಿದ್ದೋ ಬೆಳಿಗ್ಗೆ? ಏನ್ ಅನ್ಬಾರ್ದಲ್ಲ ಅಂದ ಹೋದಿ? ಹಾ, ನನ್ನ ಮದುವೆ ಮಾಡ್ಕೊಂಡ್ರ ಬಾಳೆ ಹಾಳಾಗೈತಿ, ಅದು ಇದು ಎಲ್ಲ ಅಂದಿ. ಈಗ ಎಲ್ಲಿಂದ ಬಂತ ನಿನ್ನ ಪ್ರೀತಿ? ಹಾ, ಈಗ ಎಲ್ಲಿಂದ ಬಂತ? ಎಲ್ಲಿಂದ ಅವಕ್ಕೆ ಹರಿಯಾಕೈತಿತ್ತು ಇವಾಗೀಗ ನನ್ನ ಮ್ಯಾಗಿನ ಪ್ರೀತಿ?
ನಾ ಮರ್ತರು ಈಕಿನ್ನ ಮರ್ತಿಲ್ಲ ನೋಡಿ. ತಲ್ಯಾಗ ಮನುಷ್ಯನಾಗ ಎಲ್ಲ ಇನ್ನ ಅದನ್ನ ತುಂಬ್ಕೊಂಡ್ ಕೂತಾಳ ಈಕಿ. ನನಗೆ ರಗಡು ಮಾತಾಡ್ಲ, ಯಾವ್ಯಾವ ಎಲ್ಲ ಮಾತುಗಳೆಲ್ಲ ಅನ್ಬಾರ್ದು ಅಂದಳು. ಒಂದು ಮಾತು ಈಕಿ ಇರುವಾತ್ ಬಿಡ ಸುಬ್ಬ, ನಾನು ಒಯ್ನಿ ನೀನು ಅಂದೆ ಅನ್ನಾಕತ್ ಯಾರಿಲ್ಲ ನೋಡು. ಇನ್ನ ಹೊಳಿ ಕೂತ ನನ್ನ ಉಲ್ಟಾ ಸೀದಾ ನನ್ನ ಪ್ರಶ್ನೆ ಮಾಡೇ ಮಾಡತ್ತಾಳ. ಹಂಗ ನನಗ ಕೇಳಿ ಕೇಳತ್ತಾಳ. ಏನು ಮಾಡ್ತೀನಿ, ರಮ್ಸಾಕ ಬೇಕು. ರಮಸ್ರಿರ್ಕ ಹೊಟ್ಟಿ ಕೂಳಿಲ್ಲ, ಮನಿಯೊಳಗೆ ಎಂಟ್ರಿ ಇಲ್ಲ, ನೋ ಬೋರ್ಡ್ ಹಾಕೊಂಡ್ ಬರ್ತಾಳ ಇಲ್ಲ ಅಂದ್ರೆ ಈಕಿ. ಏನು ಮಾಡ್ತೀವಿ? ಈ ಗಂಡಸ್ರ ಬಾಳ್ಯಾನ ಆಟ ನೋಡ್ರಿ. ಒಟ್ಟ ಈ ಹೆಂಗಸ್ರ ಹೆಂಗಸ್ರು ಅದಾರಲ್ಲ, ಈ ಹೆಂಗಸ್ರು ಒಟ್ಟ ಸೋಲದೇ ಇಲ್ಲ ನೋಡಿ. ಒಟ್ಟ ಇವ್ರ ಗಂಡ ಸೋಲ್ಬೇಕು ಇವ್ರ ಮುಂದ, ಅಂದಾಗ ಇವ್ರ ತೃಪ್ತಿ ಆಗ್ತೈತಿ ಮನಸ್ಸಿಗೆ. ಏನ್ ಮಾಡ್ತಿ ಈಗ? ಹೊಟ್ಟಿದ್ ಕೂಳುದು ಪ್ರಶ್ನೆ, ಮನ್ಯಾಗ ಇರಾಕು ಬಿಡುದಿಲ್ಲ. ಇಲ್ಲಾಂದ್ರೆ ತಲಿ ತಿಂದ ಹಿಂಗ ನಾನು ಸತ್ಯನಾಶ ಮಾಡಿ ಹೋಗ್ತಾಳ ಈಕಿ. ಇನ್ನು ಏನ್ ಮಾಡ್ಲಿ? ನಾನು ತಪ್ಪಾತಂತ ಕೇಳ್ಬಿಡ್ತಾನ. ಸುಬ್ಬಿ, ಏನೋ ಶಿಟ್ನ್ಯಾಳ್ದಾಗ ಅಂದು ಬಿಟ್ಟಿನಿ, ತಪ್ಪಾತು, ನನ್ ಕ್ಷಮಿಸ್ಬಿಡು. ಇನ್ನೊಮ್ಮೆ ಆ ಥರ ಮಾಡೋದಿಲ್ಲ. ನೀನು ನನಗೆ ಅಂದಿ, ನಾನು ನಿನಗೆ ಅಂದಿ, ಅಲ್ಲಿಗೆ ಮಾತು ಹೋತು ಅದು. ಅದಕ್ಕೆಲ್ಲ ಈ ಥರ ಸಿಟ್ಟು ಮಾಡಿಕೊಂಡಿರ್ತಾರ. ಸುಬ್ಬಿ, ತಪ್ಪಾತ್ ನಂದು. ಸುಬ್ಬಿ, ನನ್ನ ಚಿನ್ನ, ನನ್ನ ಬಂಗಾರ. ಆತಿನ ಬೆಳಿಗ್ಗೆ ಹೋದಾವ ಈಗ ಬಂದನ್ನ. ರಾತ್ರಿ ಆತು ಟೈಮ್ ನೋಡು ನೀನ. ಬೆಳಗಿಂದ ಹೊಟ್ಟಿಗೆ ಊಟ ಇಲ್ದ ಹಂಗ ಅಡ್ಡಾಡಿದನ್ನ. ಈಗ ನನಗ ಹೊಟ್ಟೆ ಹಸುವಾಗೈತಿ. ನಡಿ, ಉಣ್ಣಾಕ್ ಕೊಡ್ ನಡಿ, ಊಟ ಮಾಡಿ ಇಬ್ಬರು ಮಲ್ಕೊರು. ಸುಬ್ಬಿ, ತಪ್ಪಾತ.
ಆತಾತ್, ನೀ ತಪ್ಪತಂತ ಕೇಳಿದ್ಲ, ಅದ ನನಗೆ ಖುಷಿ ಆತು ನೋಡು. ಇನ್ನೊಮ್ಮೆ ಆ ಥರ ಮಾಡಬಾರ್ದ, ಜಗಳ ಅದು ಮಾಡೋದು ಬೇಡ ನಾವು. ಹಂಗ ಒಂದು ಸ್ವಲ್ಪ ಸ್ವಲ್ಪ ಏನು ಜಗಳ ಆಗ್ತೈತೆ ಅದು ಬೇರೆ. ಇವತ್ತು ಭಾಳ ಜಾಸ್ತಿನ ಜಗಳ ಆತ ಅನ್ಸೈತೆ ನನಗೆ. ಆಯ್ತು, ಇನ್ನೊಮ್ಮೆ ಜಗಳ ಅದು ಮಾಡೋದು ಬೇಡ ನಾವು. ಅದು ಮಕ್ಳ ಮುಂದಂತ್ರ ಮಾಡಬಾರ್ದ ನಾವು.
ನನಗೆ ಗೊತ್ತಿತ್ತು, ನಾ ತಪ್ಪಾತ ಅಂತ ಅನ್ನೋ ಮಟ ನೀ ಎಲ್ಲಿ ಮನಿತಿ, ನಿಂದ ನೀ ನಡೆಸ್ತಿ ಅಂತೇಳಿ. ತಪ್ಪಾತ ಅಂತೇಳಿ ಅಂತಂದ್ರೆ ನಿನ್ ಸುಳ್ಳ ಮಾತ ಮುಗಿದು ಹೋಗ್ತೈತೆ ಇಲ್ಲಿ.